Shri SharadaDevi Jeevana Ganga ತಂಟೆಕೋರಿ ಯೋಗಮಾಯಿಯ ಉಳಿದ ಭಾಗ. ಅಂತೂ ಶ್ರೀಮಾತೆಯವರು ಆ ಹುಚ್ಚನನ್ನು ಆ ಅಪರಾತ್ರಿಯಲ್ಲಿ ಹಿಂತಿರುಗಿ ಹೋಗುವಂತೆ ಹೇಳಬೇಕಾಯಿತು. ಅವರದು ವಾತ್ಸಲ್ಯಪೂರ್ಣ ಮಾತೃ ಹೃದಯವೇನೋ ನಿಜ. ಆದರೆ ಹುಚ್ಚನಿಗೆ ಆ ಅವೇಳೆಯಲ್ಲಿ ಇನ್ನೂ ಹೆಚ್ಚು ವಾತ್ಸಲ್ಯ ತೋರಲು ಸಾಧ್ಯವೇ ಇಲ್ಲ. ಅದು ಸೂಕ್ತವೂ ಅಲ್ಲ. ಒಂದು ಗಮನೀಯ ಅಂಶವೆಂದರೆ ಆತನಿಗೆ ಬುದ್ಧಿ ಕೆಟ್ಟಿದ್ದರೂ ಶ್ರೀಮಾತೆಯವರಿಗೆ ನುಗ್ಗೆ ಸೊಪ್ಪನ್ನು ತಂದುಕೊಡುವ ಬುದ್ಧಿ ಇದೆ. ಅಲ್ಲದೆ ಅದನ್ನು ತರುವಾಗ ದಾರಿಯಲ್ಲಿ ತುಂಬಿ ಹರಿಯುವ ನದಿಯನ್ನು ಈಜಿ ದಾಟಿಕೊಂಡು ಬರುವಷ್ಟು ಉತ್ಸಾಹ ಇದೆ. ಹೀಗೆ ಆತ ಇಷ್ಟೊಂದು ಪ್ರೀತಿಯಿಂದ ಕಷ್ಟಪಟ್ಟು ತಮ್ಮನ್ನು ನೋಡಲು ಬಂದದ್ದಲ್ಲದೆ ಸೊಪ್ಪನ್ನು ಬೇರೆ ತಂದುಕೊಟ್ಟರೆ ಶ್ರೀಮಾತೆಯವರು ಅವನನ್ನು ಅದೇ ರಾತ್ರಿಯಲ್ಲೇ ಹೊರಡಿಸಿಬಿಟ್ಟರಲ್ಲ, ಇದು ಸರಿಯೇ? ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂದು ಕೇಳಿದರೆ ಶ್ರೀಮಾತೆಯವರು ಹಾಗೆ ಅವನನ್ನು ಬಂದಂತೆಯೇ ಹೊರಡಿಸಿದರಾದರೂ ಅದು ಅವರ ವಾತ್ಸಲ್ಯಕ್ಕೆ ನ್ಯೂನ್ಯತೆಯೆಂದೇನೂ ತಿಳಿಯಬೇಕಾಗಿಲ್ಲ. ಏಕೆಂದರೆ ಆಗ ಅವರು ವಾತ್ಸಲ್ಯದೊಂದಿಗೆ ವಿವೇಕವನ್ನೂ ತೋರಬೇಕಾದ ಅವಶ್ಯಕತೆ ಇತ್ತು. ಅವರನ್ನು ಆಶ್ರಯಿಸಿಕೊಂಡು ಅಲ್ಲಿ ಹಲವಾರು ಸ್ತ್ರೀ ಜನರಿದ್ದಾರೆ. ಇವರೆಲ್ಲ ಅವನು ಬಂದದ್ದನ್ನು ಕಂಡೇ ಹೆದರಿಬಿಟ್ಟಿದ್ದಾರೆ. ಈಗ ಶ್ರೀಮಾತೆಯವರು ಅವನ ಮೇಲೆ ವಾತ್ಸಲ್ಯ ಕನಿಕರ ತೋರಿಸಿ ಅಲ್ಲೇ ಉಳಿಸಿಕೊಂಡು ಬಿಟ್ಟರೆ ಆ ಸ್ತ್ರೀಯರ ಪಾಡೇನಾಗಬೇಡ. ಆದ್ದರಿಂದ ಅವರು ವಿವೇಕವನ್ನು ಉಪಯೋಗಿಸಿ ಆ ಹುಚ್ಚನನ್ನು ಉಪಾಯವಾಗಿ ಬಂದ ದಾರಿಯಲ್ಲಿ ಹಿಂದಿರುಗಿಸಿ ಬಿಟ್ಟದ್ದು. ಅವನು ಕಣ್ಮರೆಯಾದ ಮೇಲೆ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಈ ನಡುವೆ ಮಾಕುವಿನ ಮನಸ್ಸನ್ನು ಒಂದು ದೊಡ್ಡ ದುಃಖ ಕೊರೆಯುತ್ತಿತ್ತು. ಏನದು? ಅವಳಿಗೆ ಹುಟ್ಟುವ ಮಕ್ಕಳಲ್ಲಿ ಕೆಲವು ಸತ್ತು ಹೋಗುತ್ತವೆ ಎಂಬ ಆ ಜ್ಯೋತಿಷಿ ಹೇಳಿದ ಭವಿಷ್ಯವಾಣಿ. ಈ ಭಯಂಕರ ಭವಿಷ್ಯವಾಣಿ ಅವಳ ಹೃದಯವನ್ನು ಹಿಂಡುತ್ತಿತ್ತು. ಅವಳ ಅರಿಷ್ಟವನ್ನು ಹೋಗಲಾಡಿಸುವತ್ತ ಗಮನ ಹರಿಸಿದ ಶ್ರೀಮಾತೆಯವರು ಜ್ಯೋತಿಷಿಯ ಸಲಹೆಯಂತೆ ಒಂದು ವಾರವಿಡೀ ಪೂಜೆ ಹೋಮ ಮಾಡಿಸಿದರು. ಇತ್ತ ರಾಧೆಯನ್ನು ಆ ನಿಶ್ಶಬ್ದ ತಾಣಕ್ಕೆ ಕರೆದುಕೊಂಡು ಬಂದರೂ ಅವಳ ನರ ದೌರ್ಬಲ್ಯದ ಕಾಯಿಲೆ ವಾಸಿಯಾಗುವ ಬದಲು ದಿನದಿನಕ್ಕೆ ಹೆಚ್ಚುತ್ತಾ ಬಂತು. ಬಂದು ನೋಡಿದ ಜನ ಸಹಾನುಭೂತಿ ತೋರಿದರು. ಸುಮ್ಮನೆ ಸಹಾನುಭೂತಿ ತೋರಿದ್ದರೆ ಸಾಕಿತ್ತು. ಆದರೆ ಅವರಿಗೆ ಏನೇನೋ ಔಷಧಿಗಳು ಗೊತ್ತು, ಏನೇನೋ ಪರಿಹಾರಗಳೂ ಗೊತ್ತು. ಗೊತ್ತಿದ್ದ ಮೇಲೆ ಹೇಳುವುದು ಬೇಡವೇ? ಸರಿ, ಬಂದು ನೋಡಿದವರೆಲ್ಲ ಒಂದೊಂದು ವೈದ್ಯ ಹೇಳಿದರು. ಶ್ರೀಮಾತೆಯವರೂ ಕೂಡ ಅವರ ಮಾತಿನಲ್ಲಿ ವಿಶ್ವಾಸವಿಟ್ಟೋ ಇಲ್ಲವೇ ಅವರ್ಯಾರ ಮನಸ್ಸಿಗೂ ನೋವಾಗದಿರಲೆಂದೋ ಅವರೆಲ್ಲರೂ ಹೇಳಿದ ಔಷಧೋಪಚಾರಗಳನ್ನೂ ಮಾಡಿದರು. ಒಂದು ದಿನ ನಳಿನಿಗೂ ಒಂದು ಆಲೋಚನೆ ಹೊಳೆಯಿತು. ಅವಳೆಂದಳು, ಅತ್ತೆ, ನಿನಗೆ ನೆನಪಿದೆ ತಾನೇ, ಹಿಂದೆ ರಾಧೆಯ ತಾಯಿಗೆ ಹುಚ್ಚು ಹಿಡಿದಾಗ ನೀನೇ ಅವಳಿಗೆ ತಿರೋಲ್ ಎಂಬ ಊರಿನ ಹುಚ್ಚಿ ಕಾಳಿಯ ಬಳೆಯನ್ನು ತರಿಸಿ ತೊಡಿಸಿದ್ದೆಯಲ್ಲ. ಆ ಬಳೆ ತೊಡಿಸಿದ ಮೇಲೆಯೇ ಅವಳ ಹುಚ್ಚು ಹತೋಟಿಗೆ ಬಂದದ್ದಲ್ಲವೇ? ನನಗನಿಸುತ್ತಿದೆ ರಾಧೆಗೂ ಅದೇ ಬಳೆಯನ್ನು ತರಿಸಿ ತೊಡಿಸಿದರೆ ಇವಳ ಕಾಯಿಲೆ ಪೂರ್ತಿಯಾಗಿ ವಾಸಿಯಾಗಿ ಬಿಡುತ್ತದೆ ಅಂತ. ಯಾಕೆ ಅಂದರೆ ಇವಳಲ್ಲೂ ಈಗ ಕೊಂಚ ಹುಚ್ಚಿನ ಲಕ್ಷಣಗಳೇ ಕಾಣಿಸುತ್ತಾ ಇವೆ. ಇಲ್ಲದಿದ್ದರೆ ಯಾರಾದರೂ ಹಾಗೆ ಸದಾ ಬಿದ್ದುಕೊಂಡಿರುವುದಕ್ಕೆ ಸಾಧ್ಯವೇ?
ಸರಿ, ನಳಿನಿಯ ಮಾತಿಗನುಸಾರ ಶ್ರೀಮಾತೆಯವರು ಕೋಯಾಲಾಪಾರಾದಿಂದ ಹದಿನೇಳು ಮೈಲಿ ದೂರದಲ್ಲಿರುವ ತಿರೋಲ್ನ ಕಾಳಿ ದೇವಾಲಯಕ್ಕೆ ಒಬ್ಬ ಮನುಷ್ಯನನ್ನು ಕಳಿಸಿಕೊಟ್ಟರು. ಅಲ್ಲಿ ಕಾಳಿಗೆ ಪೂಜೆ ಸಲ್ಲಿಸಿ ಬಳೆಗಳನ್ನು ತರಲು. ಆದರೆ ಬಳೆಯನ್ನು ತರುವ ವೇಳೆಗೆ ರಾತ್ರಿಯಾಗಿ ಬಿಟ್ಟಿತ್ತು. ಆದ್ದರಿಂದ ಅವನ್ನು ಒಂದು ಮರಕ್ಕೆ ತೂಗು ಹಾಕಲಾಯಿತು. ಏಕೆಂದರೆ ಅದನ್ನು ನೆಲಕ್ಕೆ ಮುಟ್ಟಿಸಬಾರದು ಎನ್ನುವುದು ನಿಯಮ. ಮರುದಿನ ಬೆಳಗ್ಗೆ ಆ ಬಳೆಗಳನ್ನು ವಿಧಿಪೂರ್ವಕವಾಗಿ ರಾಧೆಗೆ ತೊಡಿಸಲಾಯಿತು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಪ್ರಯೋಜನವಾಗುವುದು ಹಾಗಿರಲಿ, ಈಗ ರಾಧೆಯ ತಾಯಿ ಸುರಬಾಲಿಗೆ ಇನ್ನಷ್ಟು ಹುಚ್ಚು ಕೆರಳಿತು. ಅವಳು ನಳಿನಿಯನ್ನು ಬಾಯಿಗೆ ಬಂದ ಹಾಗೆ ಬೈದಳು. ಕಾರಣವಿಲ್ಲದೆಯೇ ಅವಳೊಂದಿಗೆ ಮಾತು ಮಾತಿಗೂ ಜಗಳವಾಡಲಾರಂಭಿಸಿದಳು. ಕೆಲ ದಿನಗಳ ಮೇಲೆ ಶ್ರೀಮಾತೆಯವರನ್ನು ತರಾಟೆಗೆ ತೆಗೆದುಕೊಂಡಳು. ರಾಧೆಯನ್ನು ಕಲ್ಕತ್ತದಿಂದ ಯಾಕೆ ಕರೆದುಕೊಂಡು ಬಂದೆ ನೀನು? ಅಲ್ಲೇ ಇದ್ದಿದ್ದರೆ ಎಷ್ಟು ಅನುಕೂಲವಾಗುತ್ತಿತ್ತು. ಇಲ್ಲಿ ವಿಪರೀತ ಸೆಖೆ. ಅಲ್ಲಾದರೆ ತಲೆಗೆ ಸ್ವಲ್ಪ ಮಂಜುಗಡ್ಡೆ ಕಟ್ಟಿದ್ದರೆ ರಾಧೆಗೆ ಜ್ವರವಾಸಿಯಾಗುತ್ತಿತ್ತು ಎಂದು ಕೂಗಾಡಿದಳು. ಸರಿ, ಶ್ರೀಮಾತೆಯವರು ಈ ಹುಚ್ಚಿ ಸುರಬಾಲಿಗೆ ಸಮಾಧಾನವಾಗಲಿ ಎಂದು ವಿಷ್ಣುಪುರದಿಂದ ಮಂಜುಗಡ್ಡೆ ತರಿಸಿ ರಾಧೆಯ ತಲೆಗೆ ಕಟ್ಟಿದರು. ಅಷ್ಟು ಹೊತ್ತಿಗೆ ಸರಿಯಾಗಿ ಕಾಳಿ ಮಾವ ಅಲ್ಲಿಗೆ ಬಂದ. ರಾಧೆಯ ತಲೆಗೆ ಮಂಜುಗಡ್ಡೆ ಕಟ್ಟಿದ್ದನ್ನು ಕಂಡು, ಅಕ್ಕ, ಇದೇನನ್ಯಾಯ? ಅಲ್ಲ, ಆ ಹುಚ್ಚಿಯ ಮಾತನ್ನು ಕೇಳಿಕೊಂಡು ಈ ಗರ್ಭಿಣಿಯ ತಲೆಗೆ ಐಸ್ ಕಟ್ಟಿದ್ದೀಯಲ್ಲ, ನಾನೇನು ಹೇಳಲಿ? ಇದರಿಂದ ಅವಳಿಗೆ ಇನ್ನೇನಾದರೂ ಕೆಟ್ಟದ್ದಾಗದಿದ್ದರೆ ಅದೇ ಪುಣ್ಯ. ಅಕ್ಕ, ನಿನಗರ್ಥವಾಗುವುದಿಲ್ಲ, ಇದು ಕಾಯಿಲೆಯೇ ಅಲ್ಲ. ಇಲ್ಲದೆ ಹೋಗಿದ್ದರೆ ಕಲ್ಕತ್ತದ ದೊಡ್ಡ ದೊಡ್ಡ ಡಾಕ್ಟರುಗಳೆಲ್ಲ ಹೀಗೆ ತಮ್ಮ ಕೈಲಾಗುವುದಿಲ್ಲ ಅಂತ ಸುಮ್ಮನಾಗುತ್ತಿದ್ದರೇನು? ನನಗನ್ನಿಸುತ್ತದೆ ಅವಳನ್ನು ಯಾವುದೋ ದೆವ್ವವೋ ಉಪದೇವತೆಯೋ ಹಿಡಿದಿರಬೇಕು. ಇಲ್ಲೇ ಪಕ್ಕದ ಊರಿನಲ್ಲಿ ಒಬ್ಬ ಚಂಡಾಲ ತಾಂತ್ರಿಕ ಸಾಧಕ ಇದ್ದಾನೆ. ಅವನನ್ನು ಇಲ್ಲಿಗೆ ಕರೆಸಿ ಅವನಿಗೆ ರಾಧೆಯನ್ನೊಂದು ಸಲ ತೋರಿಸಬಹುದಲ್ಲ. ಅವನೇನು ಹೇಳುತ್ತಾನೋ ನೋಡೋಣ ಎಂದ. ಸರಿ, ಮಂಜುಗಡ್ಡೆಯ ಚೀಲವನ್ನು ಹಣೆಯ ಮೇಲಿಂದ ತೆಗೆದದ್ದಾಯಿತು. ಈಗ ಚಂಡಾಲನ ಚಿಕಿತ್ಸೆ. ಕಾಳಿ ಮಾವ ವರದ ಬ್ರಹ್ಮಚಾರಿಗಳನ್ನು ಕರೆದುಕೊಂಡು ಆ ಚಂಡಾಲನ ಮನೆಗೆ ಹೋದ. ಅಲ್ಲಿ ಹೋಗುತ್ತಿದ್ದಂತೆಯೇ ಆ ಚಂಡಾಲ ಇವರ ಮೈ ಮೇಲೆ ಒಂದಿಷ್ಟು ಸಾಸಿವೆ ಕಾಳನ್ನು ಎರಚಿ ಗಂಭೀರ ಧ್ವನಿಯಲ್ಲಿ ನುಡಿದ. ಹಾ, ನನಗೆ ತಿಳಿಯಿತು, ನನಗೆ ಎಲ್ಲವೂ ತಿಳಿಯಿತು. ನನಗೆ ಆದೇಶ ಸಿಕ್ಕಿದೆ, ಇನ್ನೊಂದೆರಡು ದಿನಗಳಲ್ಲೇ ಅಲ್ಲಿಗೆ ಹೋಗಬೇಕು ಅಂತ ಎಂದು. ಕಾಳಿಮಾವ ತಾನು ಬಂದ ಉದ್ದೇಶವನ್ನು ಇನ್ನೂ ಬಾಯಿ ಬಿಟ್ಟು ಹೇಳಿಯೇ ಇಲ್ಲ. ಆಗಲೇ ಆ ಚಂಡಾಲ ಇವರ ಮೇಲೆ ಸಾಸಿವೆ ಕಾಳು ಎರಚಿ ಎಲ್ಲವನ್ನೂ ತಿಳಿದುಕೊಂಡು ಬಿಟ್ಟನಂತೆ. ಅಲ್ಲದೆ ಇನ್ನೊಂದೆರಡು ದಿನಗಳಲ್ಲೇ ತಾನು ಅಲ್ಲಿಗೆ ಹೋಗಬೇಕಾಗಿದೆ ಎಂಬ ಆದೇಶ ಬೇರೆ ಸಿಕ್ಕಿದೆಯಂತೆ. ಮರುದಿನ ಸಾಯಂಕಾಲವೇ ಅವನು ಬಂದ. ಶ್ರೀಮಾತೆಯವರು ಅವನಿಗೆ ಅತ್ಯಂತ ನಮ್ರತೆಯಿಂದ ನಮಸ್ಕಾರ ಮಾಡಿದರು. ಅನಂತರ ಈಗ ರಾಧೆಗೆ ಬಂದಿರುವ ಈ ಅಸಾಧ್ಯ ಆಪತ್ತನ್ನು ಹೋಗಲಾಡಿಸಲು ಆ ಚಂಡಾಲನೊಬ್ಬನಿಂದಲೇ ಸಾಧ್ಯ ಎಂಬಂತೆ ಕಣ್ಣೀರ್ಗರೆಯುತ್ತಾ ರಾಧೆಯ ಸ್ಥಿತಿಯನ್ನು ಅವನಿಗೆ ವರ್ಣಿಸಿ ಹೇಳಿದರು. ಇಲ್ಲಿನ ಸ್ವಾರಸ್ಯ ನೋಡಿ. ಶ್ರೀಮಾತೆಯವರು ಚಂಡಾಲನಿಗೆ ಕೈ ಮುಗಿಯುತ್ತಿದ್ದಾರೆ, ಕಣ್ಣೀರ್ಗರೆಯುತ್ತಾ ತಮ್ಮ ಕಷ್ಟಗಳನ್ನು ತೋಡಿಕೊಳ್ಳುತ್ತಿದ್ದಾರೆ.
ನಾವು ಇದನ್ನು ಕೇವಲ ಶ್ರೀಮಾತೆಯವರ ವಿನಯ ಎಂದು ಅರ್ಥ ಮಾಡಿಕೊಳ್ಳುವುದಲ್ಲ. ಸಂಸಾರದ ಕೋಟಲೆಗಳಿಗೆ ಸಿಕ್ಕಿ ಹಾಕಿಕೊಂಡವರೆಲ್ಲ ಎಂಥ ಅಸಹಾಯ ಸ್ಥಿತಿಗೆ ಗುರಿಯಾಗುತ್ತಾರೆ. ಸಂಸಾರದ ಯಾತನೆಗಳೆಂದರೆ ಅವೇನೂ ಸಾಮಾನ್ಯವಲ್ಲ, ಅವು ಎಂಥವರನ್ನೂ ದೀನರನ್ನಾಗಿ ಮಾಡಿಬಿಡುತ್ತವೆ. ನೋಡಿ, ನಾನು ಈ ರಾಧೆಯನ್ನು ತಗುಲಿ ಹಾಕಿಕೊಂಡು ಎಂಥ ಕಷ್ಟಕ್ಕೆ ಗುರಿಯಾಗಿ ಬಿಟ್ಟಿದ್ದೇನೆ. ಈಗ ಚಂಡಾಲನಿಗೂ ಕೈ ಮುಗಿದು ಅವನಿಂದಲಾದರೂ ಈ ಕಷ್ಟವನ್ನು ಹೋಗಲಾಡಿಸಿಕೊಳ್ಳುವ ನಿರೀಕ್ಷೆಯಲ್ಲಿದ್ದೇನೆ. ಎಂಥ ದುರ್ಗತಿ ನೋಡಿ ಎಂದು ಹೇಳುತ್ತಿರುವಂತಿದೆ ಶ್ರೀಮಾತೆಯವರ ನಡವಳಿಕೆ. ಎಲ್ಲೋ ಕೆಲವು ಮಂದಿ ತಾಯಿ ತಂದೆಯರು ತಮ್ಮ ಮಕ್ಕಳನ್ನು ಬೆಳೆಸಿ ಮದುವೆ ಮಾಡಿ ಕಳಿಸಿಕೊಟ್ಟು ನಿಶ್ಚಿಂತರಾಗಿರಬಹುದು. ಆದರೆ ಇನ್ನೆಷ್ಟೋ ಕೋಟಿಗಟ್ಟಲೆ ತಾಯಿ ತಂದೆಯರ ಕಥೆಯೇನು? ಬರಿಯ ಕಣ್ಣೀರು. ಮಕ್ಕಳನ್ನು ಹೊತ್ತು ಹೆತ್ತು ಸಾಕಿ ಸಲಹಿ ಕೊನೆಗೆ ಅವರಿಗೆಲ್ಲ ಮದುವೆ ಮಾಡಿಸಿದ್ದಲ್ಲದೆ ಆಮೇಲೂ ಅವರಿಗೆ ಒದಗಿ ಬರುವ ಸಂಕಟಗಳಲ್ಲೆಲ್ಲ ಪುನಃ ಭಾಗಿಯಾಗಬೇಕಾಗುವ ಸಂಭವವಿರುತ್ತದೆ. ಅಂತೂ ಮಕ್ಕಳನ್ನು ಹಡೆದವರು ಒಂದಲ್ಲ ಒಂದು ತೊಂದರೆಯಿಂದ ನಿರಂತರ ಕಷ್ಟಪಡುತ್ತಲೇ ಇರುತ್ತಾರೆ. ಇಲ್ಲಿ ಶ್ರೀಮಾತೆಯವರು ಅಂಥ ನಿರ್ಭಾಗ್ಯಶಾಲಿ ತಾಯಿಯ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ರಾಧೆಯಂಥ ಒಬ್ಬಳೇ ಒಬ್ಬಳು ಸಾಕು ಮಗಳಿಗಾಗಿ ಅವರು ಎಂಥೆಂಥ ಯಾತನೆ ಪಡಬೇಕಾಗಿದೆ. ಹಡೆದ ತಾಯಿ ಮರಣಾಂತಿಕ ಆಪತ್ತಿಗೆ ಗುರಿಯಾದ ತನ್ನ ಮಗುವನ್ನು ಕಾಪಾಡಿಕೊಳ್ಳಲು ಯಾರ ಕಾಲು ಕಟ್ಟಿಕೊಳ್ಳುವುದಕ್ಕೂ ಸಿದ್ಧಳಾಗಿರುವುದಿಲ್ಲವೇ? ಹಾಗೆಯೇ ಇಲ್ಲಿಯೂ ಶ್ರೀಮಾತೆಯವರು ರಾಧೆಗಾಗಿ ಈ ಚಂಡಾಲನಿಗೂ ಕೈ ಮುಗಿಯುತ್ತಿದ್ದಾರೆ. ಈಗ ಆ ತಂತ್ರ ಸಾಧಕನಾದ ಚಂಡಾಲ ರಾಧೆಯನ್ನು ಚೆನ್ನಾಗಿ ಪರೀಕ್ಷೆ ಮಾಡಿ ನೋಡಿ ನಿಸ್ಸಂದೇಹವಾಗಿ ಹೇಳಿಬಿಟ್ಟ, ಅವಳಿಗೆ ಯಾವುದೋ ದೆವ್ವ ಹಿಡಿದಿರುವುದೇ ನಿಜ ಎಂದು. ಬಳಿಕ ಅದಕ್ಕೆ ಪರಿಹಾರೋಪಾಯವನ್ನು ಅವನೇ ಸೂಚಿಸಿದ. ಆದರೆ ಆ ಪರಿಹಾರಕ್ಕೆ ಬೇಕಾದ ವಸ್ತುಗಳನ್ನು ಒದಗಿಸುವುದು ಮಾತ್ರ ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಹಾಗಿತ್ತು. ಏನೆಂದರೆ ರೋಹಿತ ಅಂದರೆ ಕಾರ್ಪ್ ಎಂಬ ಒಂದು ಬಗೆಯ ಮೀನಿನ ತಲಾ ಅರ್ಧ ಮಣ ತೂಕದಷ್ಟು ಎಣ್ಣೆ ಮತ್ತು ಪಿತ್ತ ಅಂದರೆ ಲಿವರ್ ಇವುಗಳನ್ನು ಗಾಣದಿಂದ ತೆಗೆದ ಐದು ಸೇರು ಕರಿ ಎಳ್ಳಿನ ಎಣ್ಣೆಯೊಂದಿಗೆ ಬೆರೆಸಿ ಪುನಃ ಈ ಮಿಶ್ರಣಕ್ಕೆ ನಾನಾ ದುರ್ಗಮ ಸ್ಥಳಗಳಿಂದ ಸಂಗ್ರಹಿಸಿದ ಲೋಹಗಳು, ಪರಿಮಳ ದ್ರವ್ಯಗಳು, ಎತ್ತಿನ ಸಗಣಿ ಇವುಗಳನ್ನೆಲ್ಲ ಹಾಕಿ ಉರಿಯುವ ಬೆರಣೆಯ ಮೇಲಿಟ್ಟು ಚೆನ್ನಾಗಿ ಕುದಿಸಬೇಕಂತೆ. ಹೀಗೆ ತಯಾರಾದ ಈ ತೈಲವನ್ನು ರಾಧೆಯ ಮೈಗೆ ಹಾಕಿ ತಿಕ್ಕಬೇಕಂತೆ ಮತ್ತು ತೋಳಿಗೆ ಒಂದು ತಾಯತ ಕಟ್ಟಬೇಕಂತೆ. ಮೊದಮೊದಲು ಶ್ರೀಮಾತೆ ಅವನ ಚಿಕಿತ್ಸೆಯಲ್ಲಿ ಉತ್ಸಾಹ ತೋರಿದರು. ಕಾಯಿಲೆಯೊಂದು ತೊಲಗುವ ಹಾಗಿದ್ದರೆ ಬೇಕಾದ್ದು ಮಾಡಿಸೋಣ ಎಂದು. ಆದರೆ ಆ ವಿಚಿತ್ರ ತೈಲದ ವರ್ಣನೆಯನ್ನು ಕೇಳಿದ ಮೇಲೆ ಅದು ಸಾಧ್ಯವೇ ಇಲ್ಲದ ಮಾತು ಎಂದು ತಿಳಿದು ಹತಾಶರಾದರು. ಬಳಿಕ ಹೇಳಿದರು, ನಾನೇನೋ ಎಲ್ಲ ದೇವತೆಗಳಿಗೂ ಕೈ ಮುಗಿದು ಪ್ರಾರ್ಥಿಸಿಕೊಂಡೆ, ಆದರೆ ಯಾವ ದೇವತೆಯೂ ಕೃಪೆ ಮಾಡಲಿಲ್ಲ.
ನಾನಿನ್ನೇನು ತಾನೇ ಮಾಡಲಿ? ಇಷ್ಟರ ಮೇಲೆ ದೈವೇಚ್ಛೆ. ರಾಧೆಯ ಹಣೆಯಲ್ಲಿ ಏನು ಬರೆದಿದೆಯೋ ಹಾಗಾಗುತ್ತದೆ. ಠಾಕೂರ್, ನೀವೇ ನಮಗೆ ಗತಿ. ಶ್ರೀಮಾತೆಯವರು ಒಂದು ಕಡೆಯಿಂದ ಭಗವಂತನ ಮೇಲೆ ಸಂಪೂರ್ಣವಾಗಿ ನಿರ್ಭರರಾಗಿದ್ದಾರೆ. ಇನ್ನೊಂದು ಕಡೆಯಿಂದ ರಾಧೆಯ ರೋಗ ನಿವಾರಣೆಗಾಗಿ ಮಾತೃ ಹೃದಯದ ವ್ಯಾಕುಲತೆಯನ್ನೂ ತೋರಿಸುತ್ತಿದ್ದಾರೆ. ಇವೆರಡೂ ವಿರುದ್ಧ ಭಾವಗಳಿಂದ ಕೂಡಿ ಅವರು ಸುತ್ತಲಿನ ಭಕ್ತರಿಗೆ ಮುಗ್ಧ ಮನೋಹರವಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಅಂತೂ ಚಂಡಾಲನ ಚಿಕಿತ್ಸೆ ನಡೆಸಲು ಸಾಧ್ಯವಾಗದೇ ಹೋಯಿತು. ಈಗ ಇನ್ನೇನು ಮಾಡುವುದು ಎಂದು ಶ್ರೀಮಾತೆಯವರು ಆಲೋಚನೆ ಮಾಡುತ್ತಾ ಕುಳಿತಿದ್ದಾಗ ಇನ್ನು ಕೆಲವರು ಹಿತೈಷಿಗಳು ಬಂದು ಚಂಡನನ್ನು, ಅಂದರೆ ಒಂದು ಬಗೆಯ ಭೂತ, ಆವಾಹನೆ ಮಾಡಿ ಅದು ಸೂಚಿಸುವ ಔಷಧವನ್ನು ಮಾಡಿದರೆ ರೋಗವಾಸಿಯಾಗುವುದರಲ್ಲಿ ಸಂದೇಹವೇ ಇಲ್ಲ ಎಂದು ಸಲಹೆ ಮಾಡಿದರು. ಸರಿ, ಇಷ್ಟೆಲ್ಲ ಮಾಡಿ ಆಯಿತಂತೆ, ಇದನ್ನೇಕೆ ಮಾಡಿ ನೋಡಬಾರದು ಎಂದು ಮನೆಯ ಹತ್ತಿರದಲ್ಲೇ ಇದ್ದ ಒಂದು ಹಾಳು ಗುಡಿಸಲಿನಲ್ಲಿ ಚಂಡನಿಗೆ ಪೂಜೆ ಬಲಿಗಳನ್ನೆಲ್ಲ ಕೊಟ್ಟು ಆವಾಹನೆ ಮಾಡಲಾಯಿತು. ಈ ಚಂಡ ಒಬ್ಬನ ಮೈಮೇಲೆ ಬಂದು ಹಲವಾರು ವಿಚಿತ್ರ ಔಷಧಿಗಳನ್ನು ಹೇಳಿದ್ದಲ್ಲದೆ ಒಂದು ಬಗೆಯ ತೈಲವನ್ನು ಯಾವ ಮಂತ್ರವಾದಿಯ ಮನೆಯಿಂದ ತರಬೇಕು ಎಂಬುದನ್ನು ತಿಳಿಸಿತು. ಆ ಪ್ರಕಾರವೇ ಎಲ್ಲ ಚಿಕಿತ್ಸೆಯನ್ನು ಮಾಡಿ ನೋಡಲಾಯಿತು. ಆದರೆ ರಾಧೆಯ ಕಾಯಿಲೆ ಮಾತ್ರ ಕಡಿಮೆಯಾಗಲಿಲ್ಲ. ಶ್ರೀಮಾತೆಯವರು ರಾಧೆಗಾಗಿ ಇಷ್ಟೊಂದು ಬಗೆಯ ಔಷಧೋಪಚಾರಗಳನ್ನೆಲ್ಲ ಮಾಡಿಸಿದ್ದರಲ್ಲಿ ಎರಡು ಪ್ರಮುಖ ಉದ್ದೇಶಗಳಿದ್ದವು. ಮೊದಲನೆಯದು ಕರ್ತವ್ಯ ಪಾಲನೆ, ಎರಡನೆಯದು ಇತರರ ಸಮಾಧಾನ. ಬಾಯಾರಿಕೆಯಿಂದ ಬಳಲಿದವನಿಗೆ ನೀರು ಕೊಡಬೇಕಾದ್ದು ಕರ್ತವ್ಯ, ಕೊಟ್ಟು ಬಿಡಬೇಕು. ನೋವಿನಿಂದ ನರಳುವವನಿಗೆ ಶುಶ್ರೂಷೆ ಮಾಡಬೇಕಾದ್ದು ಕರ್ತವ್ಯ, ಮಾಡಿಬಿಡಬೇಕು. ಶ್ರೀಮಾತೆಯವರು ಈ ಕರ್ತವ್ಯವನ್ನು ಲೋಪವಿಲ್ಲದಂತೆ ನಿರ್ವಹಿಸಿದರು. ಎರಡನೆಯದು, ಬಂದ ಕಾಯಿಲೆ ಒಂದು ಬಗೆಯ ಔಷಧಿಯಿಂದ ವಾಸಿಯಾಗದಿದ್ದರೆ ಇನ್ನೊಂದು ಬಗೆಯ ಔಷಧವನ್ನು ಮಾಡಿ ನೋಡಬೇಕಾಗುತ್ತದೆ. ಹಾಗೆಯೇ ರಾಧೆಗೂ ಮಾಡಿಸಿದ್ದಾಯಿತು. ಅವಳ ಕಾಯಿಲೆ ವಾಸಿಯಾಗದಿರುವುದನ್ನು ಕಂಡು ನಳಿನಿಯೂ ಒಂದು ಚಿಕಿತ್ಸೆ ಸೂಚಿಸಿದಳು. ಸಾಲದ್ದಕ್ಕೆ ಹುಚ್ಚಿ ಸುರಬಾಲಿಯೂ ಒಂದು ಚಿಕಿತ್ಸೆ ಸೂಚಿಸಿದಳು. ಕಾಳಿಮಾವನೂ ಒಂದು ಚಿಕಿತ್ಸೆ ಸೂಚಿಸಿದ. ಹಾಗೆಯೇ ಇತರರೂ ಒಂದೊಂದು ಚಿಕಿತ್ಸೆಯನ್ನು ಸೂಚಿಸಿದರು. ಇದರಿಂದಾಗಿ ಶ್ರೀಮಾತೆಯವರು ಸಿಕ್ಕಿಕೊಂಡ ಸಂಕಟದ ಪರಿಸ್ಥಿತಿಯನ್ನು ನಾವು ಗಮನಿಸಬೇಕು. ಏನೆಂದರೆ ಅವರೀಗ ಯಾರು ಹೇಳಿದ್ದನ್ನು ಮಾಡಬೇಕು, ಯಾರು ಹೇಳಿದ್ದನ್ನು ಬಿಡಬೇಕು. ಒಬ್ಬರ ಸಲಹೆಯಂತೆ ಮಾಡಿದ ಮೇಲೆ ಮತ್ತೊಬ್ಬರ ಸಲಹೆಯನ್ನು ತಿರಸ್ಕರಿಸಿದರೆ ಆ ಎರಡನೆಯವರಿಗೆ ಅಸಮಾಧಾನವಾಗುತ್ತಿದ್ದುದು ಖಂಡಿತ. ಯಾವಾಗಲೂ ಅಷ್ಟೇ, ಮಾಡದೇ ಇರುವ ಚಿಕಿತ್ಸೆಯಲ್ಲೇ ಶಕ್ತಿ ಜಾಸ್ತಿ. ಹೀಗೆ ಶ್ರೀಮಾತೆಯವರು ಯಾರೊಬ್ಬರ ಸಲಹೆಯನ್ನು ಸ್ವೀಕರಿಸದೇ ಹೋಗಿದ್ದರೂ ಅವರುಗಳ ಚುಚ್ಚು ಮಾತಿಗೆ ಗುರಿಯಾಗಬೇಕಾಗುತ್ತಿತ್ತು. ಅಲ್ಲದೆ ಅವರು ಸೂಚಿಸಿದ ಚಿಕಿತ್ಸೆಯಿಂದಲಾದರೂ ವಾಸಿಯಾಗುತ್ತಿತ್ತೇನೋ ಎಂಬ ಭಾವನೆ ಉಳಿದುಕೊಂಡು ಬಿಡುತ್ತಿತ್ತು. ಆದ್ದರಿಂದ ಶ್ರೀಮಾತೆಯವರು ಎಲ್ಲರ ಮನಸ್ಸಿಗೂ ಸಮಾಧಾನವಾಗುವಂತೆ ಅವರೆಲ್ಲ ಸೂಚಿಸಿದ ಚಿಕಿತ್ಸೆಗಳನ್ನೂ ಮಾಡಿ ಮುಗಿಸಿದರು. ಈಗ ಎಲ್ಲರಿಗೂ ಪರಿಸ್ಥಿತಿ ಚೆನ್ನಾಗಿ ಮನವರಿಕೆಯಾಯಿತು, ಇದು ತಮ್ಮ ಕೈ ಮೀರಿದ ಕಾಯಿಲೆ ಎಂದು. ಶ್ರೀಮಾತೆಯವರ ಜಾಣ್ಮೆಯನ್ನು ಗಮನಿಸಬೇಕು ನಾವಿಲ್ಲಿ. ಈ ಹುಚ್ಚು ಬುದ್ಧಿಯ ಬಂಧುಗಳಿಗೆ ವಿವೇಕ ಹೇಳಿ ವಿಫಲರಾಗುವುದಕ್ಕಿಂತ ಅನುಭವ ಮಾಡಿಸಿ ಸಮಾಧಾನಪಡಿಸುವ ಜಾಣ್ಮೆ. ಅಂತೂ ಕಡೆಗೆ ಎಲ್ಲರೂ ತಣ್ಣಗಾದರು.
ಆದರೆ ಇಲ್ಲಿ ಗಮನಿಸಬೇಕಾದ ಅತ್ಯಂತ ಮುಖ್ಯವಾದ ವಿಷಯವೇನೆಂದರೆ, ಇಷ್ಟೊಂದು ರಗಳೆ ರಂಪಾಟಗಳ ನಡುವೆ ಇದ್ದರೂ ಕೂಡ ಶ್ರೀಮಾತೆಯವರಿಗೆ ಭಗವಂತನ ಶಕ್ತಿಯಲ್ಲಿದ್ದ ಶ್ರದ್ಧೆ ಎಂದೂ ಕದಲಲಿಲ್ಲ ಎಂಬುದು. ಒಂದು ದಿನ ಒಬ್ಬರು ಭಕ್ತರು ರಾಧೆಯ ಸುಖ ಪ್ರಸವಕ್ಕಾಗಿ ಒಬ್ಬ ಪ್ರಸಿದ್ಧ ಡಾಕ್ಟರನ್ನು ಕರೆಸೋಣವೆಂಬುದಕ್ಕೆ ಶ್ರೀಮಾತೆಯವರು ಆಡುವ ಮಾತಿನಲ್ಲಿ ಅವರ ನಿಜವಾದ ದೃಷ್ಟಿಕೋನ ವ್ಯಕ್ತವಾಗುತ್ತದೆ. ಅವರೆಂದರು, ಏಕೆ ಕಾಡಿನಲ್ಲಿರುವ ನರಿನಾಯಿಗಳು ಹಡೆಯುವುದಿಲ್ಲವೇನೂ? ಇದು ಅವರು ರಾಧೆಯ ಬಗೆಗೆ ತಿರಸ್ಕಾರದಿಂದ ಆಡಿದ ಮಾತಲ್ಲ. ಅವರ ನಿಜವಾದ ಅಭಿಪ್ರಾಯವೇನೆಂದರೆ, ಈ ಪ್ರಸವ ಕಾರ್ಯವೆಂಬುದು ನೈಸರ್ಗಿಕವಾದದ್ದು, ತೀರಾ ಸಹಜವಾದದ್ದು. ಇದಕ್ಕೆ ತಕ್ಕ ವ್ಯವಸ್ಥೆಯನ್ನು ಭಗವಂತ ಮಾಡಿಯೇ ಇದ್ದಾನೆ. ಹೀಗಿರುವಾಗ ರಾಧೆಯ ವಿಷಯದಲ್ಲಿ ಅಷ್ಟೊಂದು ಅತಿಶಯ ಮಾಡುವುದೇಕೆ ಎಂದು. ಇದರಿಂದ ಅವರು ಭಗವಂತನ ಮೇಲೆ ಭರವಸೆಯಿಟ್ಟು ಹೇಗೆ ನಿರ್ಲಿಪ್ತರಾಗಿದ್ದರು ಎಂಬುದು ತಿಳಿದು ಬರುತ್ತದೆ. ಸುತ್ತಮುತ್ತಲ ಜನ ಹೌಹಾರುತ್ತಿದ್ದರೂ ಇವರು ಮಾತ್ರ ಒಳಗೆ ಶಾಂತವಾಗಿರುತ್ತಿದ್ದರು. ಈಗ ಎಲ್ಲರೂ ರಾಧೆಯ ಪ್ರಸವದ ದಿನವನ್ನೇ ನಿರೀಕ್ಷಿಸಿಕೊಂಡಿದ್ದರೆ ಈ ಮಧ್ಯೆ ಒಂದು ದುರ್ಘಟನೆ ನಡೆದು ಹೋಯಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತನೆಯ ಏಪ್ರಿಲ್ ತಿಂಗಳಿನಲ್ಲಿ ಮಾಕುವಿನ ಎರಡೂವರೆ ವರ್ಷದ ಮಗು ನ್ಯಾಡ ತೀರಿಕೊಂಡಿತು. ಜ್ಯೋತಿಷಿ ಹೇಳಿದ್ದ ಭವಿಷ್ಯ ಅವಳ ವಿಷಯದಲ್ಲಿ ನಿಜವಾಯಿತು. ಅವಳಿಗಾಗಿ ಮಾಡಿದ ಶಾಂತಿ ಹೋಮವೆಲ್ಲ ನಿಷ್ಫಲವಾಯಿತು. ವಿಧಿಯೇ ಪ್ರಬಲವಾಯಿತು. ಮನೆಯಲ್ಲೆಲ್ಲ ದುಃಖವೋ ದುಃಖ. ಹುಡುಗ ಚಿಕ್ಕವನಾದರೂ ಒಳ್ಳೆ ಗುಣಶಾಲಿ. ಆದ್ದರಿಂದ ಅವನು ಶ್ರೀಮಾತೆಯವರ ವಿಶೇಷ ಪ್ರೀತಿಗೆ ಪಾತ್ರನಾಗಿದ್ದ. ಆದರೇನು ಮಾಡುವುದು? ಮೃತ್ಯು ಅವನನ್ನು ಬಡಿದು ಬಾಚಿಕೊಂಡಿತು. ಆ ಸಮಯದಲ್ಲಿ ಶ್ರೀಮಾತೆಯವರು ಉದ್ಬೋಧನದಲ್ಲಿದ್ದರು. ಅವರು ಆ ಮಗುವಿನ ಚಿಕಿತ್ಸೆಗೆ, ಶುಶ್ರೂಷೆಗೆ ಕೈಲಾದ ಎಲ್ಲ ಉತ್ತಮ ವ್ಯವಸ್ಥೆಯನ್ನೂ ಮಾಡಿಸಿದರು. ಮತ್ತೆ ಮತ್ತೆ ಜಯರಾಮ್ ಬಾಟಿಗೆ ಜನರನ್ನು ಕಳುಹಿಸಿ ಮಗುವಿನ ಆರೋಗ್ಯ ಸ್ಥಿತಿಯನ್ನು ವಿಚಾರಿಸಿ ತಿಳಿದುಕೊಳ್ಳುತ್ತಿದ್ದರು. ಕೊನೆಗೊಂದು ದಿನ ಸುದ್ದಿ ಬಂತು, ಮಗು ತೀರಿಕೊಂಡಿತು ಎಂದು. ಸರಿ, ಈಗ ಶ್ರೀಮಾತೆಯವರನ್ನು ಸಮಾಧಾನಗೊಳಿಸುವವರು ಯಾರು? ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಸಂಜೆ ಸಮೀಪಿಸಿತು. ಆರತಿಗೆ ವೇಳೆಯಾಯಿತು. ಆದರೆ ಶ್ರೀಮಾತೆಯವರ ದುಃಖವನ್ನು ಕಾಣುತ್ತಾ ಆಶ್ರಮವಾಸಿಗಳು ಕಿಂ ಕರ್ತವ್ಯ ಮೂಢರಾಗಿದ್ದರು. ಕೊನೆಗೆ ಬ್ರಹ್ಮಚಾರಿಗಳೊಬ್ಬರು ಧೈರ್ಯ ಮಾಡಿ, ಅಮ್ಮ, ಸಂಧ್ಯಾರತಿಗೆ ವೇಳೆಯಾಯಿತು ಎಂದರು. ಶ್ರೀಮಾತೆಯವರು ಇದ್ದಕ್ಕಿದ್ದಂತೆ ಮೇಲೆದ್ದರು. ಅವರ ಅಳು ನಿಂತು ಹೋಯಿತು. ಮುಖಭಾವ ಶಾಂತ ಗಂಭೀರವಾಗಿತ್ತು. ಶುಚಿರ್ಭೂತರಾಗಿ ಗರ್ಭಗೃಹವನ್ನು ಹೊಕ್ಕು ನಿಶ್ಚಲ ಮನಸ್ಸಿನಿಂದ ಪೂಜೆಯನ್ನು ಮುಗಿಸಿದರು. ಪ್ರಸಾದ ಹಂಚಿದರು. ಇತರ ಎಲ್ಲ ಕೆಲಸಗಳನ್ನು ಸ್ವಲ್ಪವೂ ಲೋಪ ಬರದಂತೆ ಮಾಡಿದರು. ಈಗ ಅವರು ಸಂಪೂರ್ಣ ಸಮಾಧಾನ ಚಿತ್ತರಾಗಿದ್ದರು. ರಾತ್ರಿಯ ವೇಳೆಗೆ ಪುನಃ ಒಮ್ಮೆ ಆ ಮಗುವಿನ ಕೆಲವು ಒಳ್ಳೆಯ ಗುಣಗಳನ್ನು ನೆನಪು ಮಾಡಿಕೊಂಡರು ಅಷ್ಟೇ. ಆದರೆ ಅವರಲ್ಲೀಗ ದುಃಖದ ಸೂಚನೆ ಕಾಣುತ್ತಿರಲಿಲ್ಲ. ಹೀಗೆ ತಮ್ಮ ಶೋಕವಿಹ್ವಲ ಮನಸ್ಸನ್ನು ತಿರುಗಿಸಿ ಪರಿಪೂರ್ಣ ಸಮಸ್ಥಿತಿಗೆ ತರತಕ್ಕ ಸಾಮರ್ಥ್ಯ ಸಾಮಾನ್ಯ ಪ್ರಾಪಂಚಿಕರಲ್ಲಿದ್ದೀತೇನು?
ಎಲ್ಲರೂ ನ್ಯಾಡನ ಮರಣದ ದುಃಖದಲ್ಲಿರುವಾಗಲೇ ರಾಧೆ ಒಂದು ಗಂಡು ಮಗುವಿಗೆ ಜನ್ಮವಿತ್ತಳು. ಪ್ರಸವ ಕಷ್ಟವಾದೀತೆಂದು ಊಹಿಸಿ ಸ್ವಾಮಿ ಶಾರದಾನಂದರು ಕಲ್ಕತ್ತದಿಂದ ಡಾಕ್ಟರ್ ವೈಕುಂಠ ಎಂಬ ವೈದ್ಯರನ್ನು, ಅಂದರೆ ಮುಂದೆ ಇವರೇ ಸನ್ಯಾಸಿಗಳಾಗಿ ಸ್ವಾಮಿ ಮಹೇಶ್ವರಾನಂದ ಎಂಬ ಹೆಸರು ಪಡೆದರು, ಹಾಗೂ ಪ್ರಸೂತಿ ವೃತ್ತಿಯಲ್ಲಿ ನಿಷ್ಣಾತಳಾದ ಭಕ್ತೆ ಸರಳಾದೇವಿಯನ್ನು ಕಳಿಸಿಕೊಟ್ಟಿದ್ದರು. ಶಸ್ತ್ರಚಿಕಿತ್ಸೆಯೇ ಬೇಕಾಗಬಹುದೇನೋ ಎಂದು ಡಾಕ್ಟರು ಶಂಕಿಸಿದ್ದರು. ಆದರೆ ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ಇವಳ ಹಸ್ತ ನೋಡಿ ಆ ಜ್ಯೋತಿಷಿ ಹೆರಿಗೆ ಕಷ್ಟವಾಗುವುದೆಂದು ಭವಿಷ್ಯ ಹೇಳಿದ್ದ. ಆದರೆ ಅದೃಷ್ಟವಶಾತ್ ಆ ಭವಿಷ್ಯ ಇವಳ ವಿಷಯದಲ್ಲಿ ನಿಜವಾಗಲಿಲ್ಲ. ಕೇವಲ ಇಪ್ಪತ್ತು ದಿನಗಳ ಅಂತರದಲ್ಲಿ ಒಂದು ಮರಣ ಒಂದು ಜನನ ಸಂಭವಿಸಿ ಈಗ ಬಂಧುಗಳು ದುಃಖಿಸಬೇಕೋ ಸಂತೋಷಿಸಬೇಕೋ ತಿಳಿಯದ ಸ್ಥಿತಿಯಲ್ಲಿದ್ದರು. ಹೋಗಲಿ, ಗಂಡು ಮಗುವನ್ನು ಪ್ರಸವಿಸಿದ ಮೇಲೆ ರಾಧಿ ತಾನೂ ಆರೋಗ್ಯ ಹೊಂದಿದ್ದರೆ ಬಹುಶಃ ಎಲ್ಲರೂ ಸಂತೋಷದಿಂದ ಇರಬಹುದಾಗಿತ್ತೇನೋ. ಆದರೆ ಮೊದಲೇ ನರದೌರ್ಬಲ್ಯದಿಂದ ಕುಗ್ಗಿ ಹೋಗಿದ್ದ ರಾಧಿ ಈಗ ಮತ್ತಷ್ಟು ದುರ್ಬಲವಾಗಿ ಬಿಟ್ಟಳು. ತಮ್ಮದಲ್ಲದ ಸಂಸಾರದಲ್ಲಿ ಸಿಕ್ಕಿಕೊಂಡಿರುವ ಶ್ರೀಮಾತೆಯವರ ದುಃಖವಂತೂ ಹೇಳತೀರದು. ಮಗನನ್ನು ಕಳೆದುಕೊಂಡ ಮಾಕುವನ್ನು ಕಂಡು ದುಃಖ, ತಮ್ಮ ಪ್ರೀತಿ ಪಾತ್ರವಾಗಿದ್ದ ಆ ಮಗು ತೀರಿಕೊಂಡಿದ್ದರಿಂದ ದುಃಖ, ಈಗ ರಾಧೆಯ ದುರವಸ್ಥೆಯನ್ನು ಕಂಡು ದುಃಖ. ಅವರು ಭಕ್ತರ ಮುಂದೆ ತಮ್ಮ ದುಃಖವನ್ನೆಲ್ಲ ತೋಡಿಕೊಂಡು ಕಣ್ಣೀರಿಡುತ್ತಿದ್ದರು. ಜಯರಾಂಬಾಟಿಗೆ ಬಂದಿದ್ದ ಡಾಕ್ಟರ್ ಮುಖರ್ಜಿ ಎಂಬಾತ ಕಲ್ಕತ್ತಕ್ಕೆ ಹಿಂದಿರುಗುವ ವೇಳೆಯಲ್ಲಿ ಶ್ರೀಮಾತೆಯವರಿಂದ ಬೀಳ್ಕೊಳ್ಳಲು ಬಂದಿದ್ದವನು ಕೈ ಮುಗಿದುಕೊಂಡು ತನ್ನೆದೆಯ ಅಳಲನ್ನು ತೋಡಿಕೊಂಡ. ಅಮ್ಮ, ಸಂಸಾರದಲ್ಲಿ ಬಹಳ ದುಃಖವನ್ನು ಅನುಭವಿಸುತ್ತಿದ್ದೇನೆ. ಏನು ಮಾಡಲಿ? ಮದುವೆ ಮಾಡಿಕೊಂಡಿದ್ದೇನೆ, ಅದರೊಳಗೆ ಪೂರ್ತಿ ಮುಳುಗಿಬಿಟ್ಟಿದ್ದೇನೆ. ನನಗೆ ಇದರಿಂದ ಬಿಡುಗಡೆಯೇ ಇಲ್ಲ ಅಂತ ಕಾಣುತ್ತದೆ. ಅಮ್ಮ, ನಾವೆಲ್ಲ ಶಾಂತಿ ಪಡೆಯುವ ಬಗೆ ಹೇಗೆ? ಈ ಸಂಸಾರದಲ್ಲಿ ಏನೂ ಸುಖ ಇಲ್ಲ. ಈ ಪ್ರಪಂಚ ಒಂದು ಪೀಡೆಯಾಗಿ ಕಾಣುತ್ತಿದೆ ನನಗೆ. ಅದನ್ನು ಕೇಳುತ್ತಾ ಶ್ರೀಮಾತೆಯವರ ಕಂಗಳು ಹನಿಗೂಡಿದವು. ಅತ್ಯಂತ ಸಹಾನುಭೂತಿಯಿಂದ ಅವರೆನ್ನುತ್ತಾರೆ, ನೀನು ಹೇಳುವುದು ನಿಜವಪ್ಪ. ಈ ಪ್ರಪಂಚ ಕೇವಲ ಸಂಕಟಮಯ. ಸಂಸಾರದಲ್ಲಿ ಶಾಂತಿಯಿಲ್ಲ. ನಮಗೆಲ್ಲ ಶ್ರೀರಾಮಕೃಷ್ಣರೇ ಗತಿ. ಒಟ್ಟಿನಲ್ಲಿ ನಿನಗೊಂದು ಮಾತು ಹೇಳುತ್ತೇನೆ ಕೇಳು. ಈ ಸಂಸಾರ ಮಾಡುವುದೇ ಆಗಲಿ, ಈ ಬಂಧುಗಳ ಜೊತೆ ಬದುಕುವುದೇ ಆಗಲಿ, ನಿಜಕ್ಕೂ ಒಂದು ದೊಡ್ಡ ಪಾಪ. ನಾನು ಈ ರಾಧೆಗೊಂದು ಮದುವೆ ಮಾಡಿಸಿ ದೊಡ್ಡ ತಪ್ಪು ಮಾಡಿದೆ. ಮಾಡಿದ್ದಕ್ಕೆ ಈಗ ಅನುಭವಿಸುತ್ತಿದ್ದೇನೆ.